ಎಲ್ಲರೂ ಒಂದು ಹೆಸರು ತಗೋತಿದ್ದಾರೆ ಅನ್ನೋದಾದ್ರೆ ಅವ್ರ ಕಡೆಯಿಂದ ರಿಪಿಟೇಟಿವ್ ತಪ್ಪಾಗ್ತಿದೆ ಅಂತ.
ಚೈತ್ರ.
ಚೈತ್ರ.
ಚೈತ್ರ ಅವರು.
ಒಬ್ರನ್ನ ಟಾರ್ಗೆಟ್ ಮಾಡಿ ಈಸಿಲಿ ಪ್ಲಾನ್ ಮಾಡ್ತಾರೆ. ಅದಕ್ಕೆ ಕೊಡ್ತಿರ್ಲಿಲ್ಲ. ಇದೇ ತರ ಟಾರ್ಗೆಟ್ ಮಾಡಿ ಆಟದಿಂದ ಹೊರಗಿಡೋರು.
BiggBoss Kannada finale ಇನ್ನೇನು ಬಹಳನೇ ಹತ್ರ ಇದೆ. ಮನೆಯಲ್ಲಿ ಟಾಸ್ಕ್ ಕೂಡ ಜೋರಾಗಿ ನಡೀತಾ ಇದೆ. ನೆನ್ನೆಯಷ್ಟೇ ಮೋಕ್ಷಿತಾ, hanumanthu, Chaitra, Bhavya, Gautami final round ಪ್ರವೇಶ ಮಾಡಿದ್ದಾರೆ. ಇದೀಗ Chaitra Kundapura ಅವರಿಗೆ ಟಿಕೆಟ್ ಟು ಫಿನಾಲೆ ಕೈ ತಪ್ಪುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಹೊಸ promo ಒಂದು ಇದೀಗ ರಿಲೀಸ್ ಆಗಿದ್ದು, ಕಂಟೆಸ್ಟೆಂಟ್ಗಳಿಗೆ bigboss ನಿಮ್ಮೊಳಗೆ ಚರ್ಚಿಸಿ ಟಿಕೆಟ್ ಟು ಫಿನಾಲೆಯಿಂದ ಒಬ್ಬ ಸದಸ್ಯರನ್ನ ಹೊರಗಡೆ ಇಡಬೇಕು ಅಂತ ಆದೇಶ ಕೊಡ್ತಾರೆ. ಅದರಂತೆ ಎಲ್ಲ ಸದಸ್ಯರು ಚೈತ್ರ ಹೆಸರನ್ನ ತೆಗೆದುಕೊಂಡ್ರು. ಚೈತ್ರ ಟೀಮ್ನಿಂದ ಹೊರಬಿದ್ರು. ಅದೇ ವೇಳೆ ಚೈತ್ರ ಕಣ್ಣೀರಿಟ್ಟಿದ್ದಾರೆ. ಮೊದಲಿಂದನೂ ಹೀಗೆ ನನ್ನ ಟಾರ್ಗೆಟ್ ಮಾಡಿ ಹೊರಗಡೆ ಇಡ್ತಾ ಇದ್ದಾರೆ ಅಂತ ಅತ್ತಿದ್ದಾರೆ. ಗೌತಮಿ ಅವರು ಕೂಡ ಪದೇ ಪದೇ ಒಂದು ಹೆಸರನ್ನ ತೆಗೆದುಕೊಳ್ತಿದ್ದಾರೆ. ಇನ್ನು ಈ ಟಿಕೆಟ್ ಟು ಫಿನಾಲೆ ಯಾರ ಪಾಲಾಗಲಿದೆ ಎಂಬುದು ಕಾದು ನೋಡಬೇಕಾಗತ್ತೆ. Bigg Boss ಸೀಸನ್ 11 ಕಾರ್ಯಕ್ರಮ ಇನ್ನೇನು ಕ್ಲೈಮ್ಯಾಕ್ಸ್ ಹಂತ ತಲುಪ್ತಾ ಇದೆ. ಇನ್ನೆರಡು ವಾರಗಳಲ್ಲಿ Bigg Boss ಗ್ರ್ಯಾಂಡ್ ಫಿನಾಲೆ ನಡೆಯುತ್ತೆ. ಈ ವಾರ ಒಬ್ಬರಿಗೆ ಟಿಕೆಟ್ ಟು ಫಿನಾಲೆ ಸಿಗುತ್ತೆ. Bigg Boss ಮನೆಯಲ್ಲಿ ಟಿಕೆಟ್ ಟು ಫಿನಾಲೆಯದ್ದೇ ಮಂತ್ರ. ಯಾರೇ ನೋಡಿದ್ರೂ ಟಿಕೆಟ್ ಜಪ ಮಾಡ್ತಿದ್ದಾರೆ. ಡೈರೆಕ್ಟ್ ಫಿನಾಲೆಗೆ ಹೋಗಬೇಕು ಅಂತ ಆಟವನ್ನ ಆಡ್ತಾ ಇದ್ದಾರೆ. ಹಾಗಾಗಿ ಪ್ರತಿ ದಿನದ ಆಟಗಳು ತೀವ್ರತೆ ಪಡೆಯುತ್ತಲೇ ಇದೆ. ಜಗಳ ಮತ್ತು ಕಿತ್ತಾಟ ಕಾಮನ್ ಆಗಿ ಕಾಣ್ತಾ ಇದೆ. ಜೊತೆಗೆ ಮನೆಯಲ್ಲಿ ಟಿಕೆಟ್ ಟು ಫಿನಾಲೆ ಬಗ್ಗೆ ವಿಚಿತ್ರ ಭಯ ಕೂಡ ಇದೆ, ಭಕ್ತಿ ಕೂಡ ಇದೆ. ಅದಕ್ಕೆ ಸಾಕ್ಷಿ ಅನ್ನುವ ಹಾಗೆ ಇಲ್ಲೊಂದು ಘಟನೆ ಕೂಡ ನಡೆದಿದೆ. ಅಂದ್ರೆ ಟಿಕೆಟ್ ಟು ಫಿನಾಲೆ ಪಡೆಯಲೇಬೇಕು ಅನ್ನೋ ಸದಸ್ಯರ ಮನದಲ್ಲಿ ಒಂದು ಆತಂಕವೂ ಇದೆ, ನಾನೇ ಗೆಲ್ಲಬೇಕು ಅನ್ನೋ ಛಲವೂ ಇದೆ. ಆದರೆ ಈ ಮೂಲಕ ಈ ಒಂದು ಫಿನಾಲೆ ಟಿಕೆಟ್ ಯಾರಿಗೆ ಸಿಗುತ್ತದೆ ಅನ್ನೋ ಕುತೂಹಲ ಎಲ್ಲರಲ್ಲೂ ಮನೆ ಮಾಡಿದೆ.